Samhitha Saviruchi YouTube ಚಾನಲ್ಗೆ ಸ್ವಾಗತ. ನಾನಿವತ್ತು ರಾಗಿ ಮುದ್ದೆ ಮಾಡ್ತಾ ಇದ್ದೀನಿ. 2 ಲೋಟದಷ್ಟು ನೀರು ಬಳಸ್ತಾ ಇದ್ದೀನಿ. ಆ ನೀರಿಗೆ ಒಂದು ದಪ್ಪ ತಳದ ಪಾತ್ರೆಗೆ ನೀರನ್ನ ಕುದಿಯೋಕೆ ಇಟ್ಕೋಬೇಕು. ಅಂದರೆ ಸ್ವಲ್ಪ ಬಿಸಿ ಆಗಲಿ. ಆಮೇಲಿಂದ ಒಂದು ಸ್ವಲ್ಪ ಸ್ವಲ್ಪ ತುಪ್ಪ ಹಾಕ್ಬಿಟ್ಟು ಆಮೇಲೆ ಒಂದು 3/4 ಚಮಚದ ತನಕ ಹಾಕ್ಬೋದು ತುಪ್ಪ. ನೀವು ಜಾಸ್ತಿ ಹಾಕ್ಕೊಳ್ಳೋದಾದ್ರೆ ಜಾಸ್ತಿ ಹಾಕ್ಕೋಬೋದು. ನಾನು 1 ಸ್ಪೂನಷ್ಟು ಉಪ್ಪು ಹಾಕಿದ್ದೀನಿ. ನೀವು ಉಪ್ಪು ಅಷ್ಟೇ ನಿಮಗೆ ರುಚಿಗೆ ಬೇಕಾಗಿರೋಷ್ಟು ನೋಡ್ಕೊಂಡು ಹಾಕ್ಕೊಳ್ಳಿ. ಆಮೇಲೆ ನೋಡಿ, ನೀರುಗಳು ಮರಳ್ತಾ ಇದೆ. ಆ ಥರ ಸ್ಟೇಜಲ್ಲಿ ಹೊಗೆ ಬರ್ತಾ ಇರಬೇಕು ಅಥವಾ ಗುಳ್ಳೆ ಗುಳ್ಳೆ ಬರ್ತಾ ಇರಬೇಕು ಕೆಳಗಿಂದ, ಎರಡೂ ಆಗ್ತಾ ಇರೋಂತಹ ಸ್ಟೇಜಲ್ಲಿ 2 ಕಪ್ಪಷ್ಟು ರಾಗಿ ಹಿಟ್ಟು ಹಾಕ್ತಾಯಿದ್ದೀನಿ. ಇಷ್ಟು ರಾಗಿ ಮುದ್ದೆ ಮಾಡೋದ್ರಿಂದ ದೊಡ್ಡ ಸೈಜ್ದು 2 ರಾಗಿ ಮುದ್ದೆ ಆಗುತ್ತೆ ಇಷ್ಟು ಹಿಟ್ಟಲ್ಲಿ. ಅಥವಾ ಚಿಕ್ಕ ಚಿಕ್ಕದು ಮಾಡ್ತೀನಿ ಅಂತಂದರೆ 3 ರಿಂದ 4 ಮಾಡ್ಕೊಂಬಿಡ್ಬೋದು ನೀವು. ಆಮೇಲೆ ಇದನ್ನು ಕುದಿಯೋಕ್ಕೆ ಬಿಟ್ಬಿಡಬೇಕು. ರಾಗಿ ಹಿಟ್ಟು ಹಾಕಿದ್ಮೇಲಿಂದ ಯಾವುದೇ ಕಾರಣಕ್ಕೂ ಕದ್ರಕ್ಕೆ ಹೋಗಬೇಡಿ. ಇವಾಗಲೇ ಚೆನ್ನಾಗಿ ಒಂದು 5 ರಿಂದ 8 ನಿಮಿಷ ಚೆನ್ನಾಗಿ ಬೇಯಬೇಕು ಅದು. ನೋಡಿ, ಈ ಥರ ಅದು ಗುಳ್ಳೆ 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 ಬಂದ್ಬಿಟ್ಟು ಮೇಲ್ ತನಕ ಬರುತ್ತೆ. ರಾಗಿ ಮುದ್ದೆನ ಹಿಂಗೆ ಬೇಯುವಾಗ ಉಕ್ಕಕ್ಕೆ ಬಿಡಬೇಡಿ, ಉಕ್ಕಿ ಸುರಿಬಾರ್ದು. ಸಣ್ಣ ಉರಿ ಮಾಡಿ ಆಮೇಲೆ ಚೆನ್ನಾಗಿ ಬೇಯಕ್ಕೆ ಬಿಟ್ಬಿಡಿ. ಅದು ಈ ಸೈಡಲ್ಲೆಲ್ಲ ಇದೆ ನೋಡಿ, ಆ ಹಿಟ್ಟೆಲ್ಲ ಡಾರ್ಕ್ ಕಲರ್ ಆಗ್ತಾ ಬರುತ್ತೆ. ಆಮೇಲಿಂದ ಅಲ್ಲಿ ಒಂಥರ ಹಿಂಗೆ ನೋಡಿ ಈ ಥರ ಕಲರ್ ಚೇಂಜ್ ಆಗಿ ಚೆನ್ನಾಗಿ ಬೇಯ್ತಾ ಇರೋದು ಕಾಣಿಸುತ್ತೆ. ಆ ಸ್ಟೇಜ್ವರೆಗೂ ನಾನು ಮಧ್ಯದಲ್ಲಿ ಕಟ್ ಮಾಡಿದ್ದೀನಿ. ಸ್ವಲ್ಪ ಜಾಸ್ತಿ ಹೊತ್ತು ಬೇಕಾಗತ್ತೆ, 7 ರಿಂದ 8 ನಿಮಿಷನಾದರೂ ಬೇಕು. ನೀವು ಜಾಸ್ತಿ ಕ್ವಾಂಟಿಟಿ ಮಾಡೋದಾದರೆ ಇನ್ನೂ ಜಾಸ್ತಿ ಹೊತ್ತು ಬೇಯಿಸಬೇಕಾಗತ್ತೆ. ಇಷ್ಟು ಥಿಕ್ಕಾಗೋವರೆಗೂ ಪಕ್ಕ ಸುತ್ತೂರು ಇರೋವಂಥ ಹಿಟ್ಟು ಥರದ್ದಿರುತ್ತಲ್ಲ ನೀರಿನಂಥದ್ದು, ಅದು ಒಂಥರ ಹಿಟ್ಟು ಕನ್ಸಿಸ್ಟೆನ್ಸಿಗೆ, ಒಂಥರ ದೋಸೆ ಹಿಟ್ಟಿನ ಥರ ತೆಳುವಾಗಿರೋ ದೋಸೆ ಹಿಟ್ಟಿನ ಥರ ಆಗೋವರೆಗೂ ನೀವು ಬೇಯಿಸ್ಕೋಬೇಕು. ಚೆನ್ನಾಗಿ ಬೇಯಿಸ್ಕೊಂಡ್ಮೇಲಿಂದ ಒಂದು ಸರ್ತಿ ನೀವು ಮುದ್ದೆ ಕೋಲು ಹಾಕಿದ ತಕ್ಷಣ ಸರ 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 ತಿರುಗಿಸ್ಬಿಡ್ಬೇಕು. ಹಾಗೆ ಹಿಂಗೆ ರೌಂಡ್ ರೌಂಡ್ ತಿರುಗಿಸ್ತಾ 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 ಆ ಮುದ್ದೆದ ಎಲ್ಲ ಕಡೆ ಮಿಕ್ಸ್ ಮಾಡ್ತಾ ಹೋಗಬೇಕು. ಚೆನ್ನಾಗಿ ಹಿಟ್ಟು ಬೆಂದಿರುತ್ತಲ್ವ, ಅದನ್ನು ಸ್ವಲ್ಪ ನೀವು ಬೇಗ ಬೇಗ ಮಾಡ್ಕೋಬೇಕಾಗತ್ತೆ. ಆಮೇಲಿಂದ ನೋಡಿ, ತಳಕ್ಕೆ ಒಂಚೂರು ಅಂಟಿಲ್ಲ, ನೀಟಾಗಿರುವಂಥ ಮುದ್ದೆ ರೆಡಿ ಆಗುತ್ತೆ. ಚೆನ್ನಾಗಿ ನೀವು ಕಲಿಸ್ಕೋಬೇಕು, ಕೈ ಬಿಡ್ದೀರ ಕಲಿಸ್ಕೋಬೇಕು. ನಿಮಗೆ ಸ್ಲ್ಯಾಬ್ ಮೇಲೆ ಮಾಡೋಕ್ಕಾಯ್ತು ಅಂತಂದರೆ ಮಾಡ್ಕೊಳ್ಳಿ, ಇಲ್ಲ ಅಂತಂದರೆ ನೆಲದ ಮೇಲೆ ಇಟ್ಕೊಂಬಿಟ್ಟು ಕಾಲಲ್ಲಿ ಅದನ್ನು ಒತ್ಕೊಂಬಿಟ್ಟು ಆ ಥರ ಹಿಡ್ಕೊಂಡು ಮಾಡ್ಬೋದು. ನಾನು ಇಲ್ಲಿ ನಿಮಗೆ ತೋರಿಸ್ಬೇಕು ಅಂತಂದ್ಬಿಟ್ಟು ಮೇಲೇ ಮಾಡ್ತಾಯಿದ್ದೀನಿ. ನೋಡಿ, ಇಲ್ಲಿ ಚೆನ್ನಾಗಿ ತಿರುಗಬೇಕು. ನಾನು ಸ್ಟವ್ ಮೇಲೆ ಒಂದು 5 ನಿಮಿಷ ಸಣ್ಣ ಉರಿನಲ್ಲಿ ಹಾಗೆ ತಿರುಗ್ಕೊಂಡೆ. ಅದಾದಮೇಲಿಂದ ತಿರ್ಗಾ ಪಕ್ಕದಲ್ಲಿ ಇಳಿಸ್ಕೊಂಬಿಟ್ಟು ಚೆನ್ನಾಗಿ ತಿರುಗ್ತಾ ಇದ್ದೀನಿ. ನೋಡಿ, ಹೊಗೆ ಆಡೋಷ್ಟು ಬಿಸಿ ಇದೆ. ಚೆನ್ನಾಗಿ ಬಿಸಿಯಾಗಿರುವಂಥ ಮುದ್ದೆ ರೆಡಿ ಆಗುತ್ತೆ. ಒಂದೇ ಒಂದು ಗಂಟಾಗಲ್ಲ, ಯಾಕೆಂದರೆ ನೀವು ಚೆನ್ನಾಗಿ ತಿರುಗಬೇಕು. ತಿರುವಕ್ಕೆ ಸ್ಟಾರ್ಟ್ ಮಾಡಿದಾಗ ಒಂಚೂರು ಹಿಂಗೆ ತಿರುಗಿಬಿಟ್ಟು ಬಿಟ್ಬಿಟ್ರೆ ಅದು ಗಂಟಾಗುತ್ತೆ. ಅದ್ರ ಬದಲಿಗೆ ಚೆನ್ನಾಗಿ ಸರ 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 ತಿರುಗೋದು ಒಂದು ಮೇಯ್ನು. ಅದಾದಮೇಲಿಂದ ನೋಡಿ, ಕೈಗೆ ತೊಗೊಂಡು ನೋಡಿದ್ರೆ ಒಂಚೂರು ಅಂಟದಲ್ಲೇ ಇರೋ ಥರ ರೆಡಿ ಮಾಡಬೇಕು. ಅಂಟ್ತಾ ಇದೆ ಅಂತಂದರೆ ಮುದ್ದೆ ಬೆಂದಿಲ್ಲ ಅಂತ ಅರ್ಥ. ಕೈಗೆ ಅಂಟದಲ್ಲೇ ಇರೋವರೆಗೂ ಚೆನ್ನಾಗಿ ಬೇಯಿಸ್ಕೊಳ್ಳಿ. ಆಮೇಲೆ ಹಿಟ್ಟು ಹಾಕುವಾಗಲೂ ಅಷ್ಟೇ, ನೀರು ಬಿಸಿ ಆದಮೇಲಿಂದನೇ ಹಿಟ್ಟು ಹಾಕಿ. ಮುಂಚೆನೇ ಹಿಟ್ಟು ಹಾಕಿದ್ರೇನು ಅದು ಚೆನ್ನಾಗಿ ಬೇಯಲ್ಲ. ರಾಗಿ ಕಲರ್ ಮೇಲೆ ರಾಗಿ ಮುದ್ದೆ ಯಾವ ಕಲರ್ ಬರುತ್ತೆ ಅನ್ನೋದು ಡಿಪೆಂಡ್ ಆಗುತ್ತೆ. ಕೆಲವು ಸತಿ ಕಪ್ಪು ರಾಗಿ ಸಿಕ್ಕಿರುತ್ತಲ್ವ, ಆವಾಗ ಕಪ್ಪು ಮುದ್ದೆ ಬರುತ್ತೆ. ಇದು ಸ್ವಲ್ಪ ಡಾರ್ಕ್ ಕಲರ್ ಇಲ್ದಲೇ ಇರೋ ರಾಗಿ, ಅದಕ್ಕೋಸ್ಕರ ಈ ಕಲರ್ ಇದೆ ಮುದ್ದೆ.
ಆಮೇಲೆ ನೋಡಿ, ಪಾತ್ರೆ ಕೆರೆದ್ರೆ ತಳದಲ್ಲಿ ಏನೇನೂ ಇಲ್ಲ, ನೀಟಾಗಿ ಬಂದುಬಿಟ್ಟಿದೆ. ಆ ಥರ ನೀವು ರೆಡಿ ಮಾಡ್ಕೋಬೇಕು. ಎಲ್ಲ ಬಿಸಿ ಇರುವಾಗಲೇ ತೆಕ್ಕೊಂಬಿಡಿ, ಇಲ್ಲ ಅಂತಂದರೆ ಅಲ್ಲಿ ಎಲ್ಲ ಕಡೆನೂ ಮೆತ್ತಿರೋದು ಆಮೇಲೆ ಬರಲ್ಲ ತಣ್ಣಗಾದ್ಮೇಲಿಂದ. ಸೊ ಅದನ್ನೆಲ್ಲ ತೆಕ್ಕೊಂಬಿಟ್ಟು ಒಂದು ತಟ್ಟೆಗೆ ಸೇರಿಸ್ಕೊಂಬಿಟ್ಟು ಮುದ್ದೆ ಕಟ್ತಾ ಹೋಗಬೇಕು. ಕೆಲವರು ಒಂದು ಬಟ್ಲಲ್ಲಿ ಮುದ್ದೆನ ಹಿಂಗೆ ಹಿಂಗೆ ತಿರುಗಿಸ್ಬಿಟ್ಟು ಕಟ್ತಾರೆ. ನಾನು ಕೈನಲ್ಲೇ ಕಟ್ತೀನಿ, ಬಿಸಿ ಇರುತ್ತೆ ನೋಡಿ, ಕೈಯೆಲ್ಲ ಕೆಂಪಾಗ್ಬಿಟ್ಟಿದೆ. ಆದ್ರೂ ಪರವಾಗಿಲ್ಲ, ಏನಾದರೂ ಮಾಡಲೇಬೇಕಲ್ವ, ಅಡುಗೆ ತಿಂಡಿ ಮಾಡುವಾಗ ಕೈ ಇದು ಎಲ್ಲ ನೋಡ್ತಾ ಇರೋಕ್ಕಾಗಲ್ಲ. ಹಾಗಾಗಿ ನೋಡಿ, ದೊಡ್ಡ ಸೈಜ್ದು ಆದರೆ 2 ಮುದ್ದೆ ಮಾಡ್ಕೋಬೋದು, ಚಿಕ್ಕ ಚಿಕ್ಕ ಸೈಜ್ದಾದರೆ 3ರಿಂದ 4 ಮುದ್ದೆ ಮಾಡ್ಬೋದು. ಇಷ್ಟರಲ್ಲಿ ನೀವು ಮನೆಯಲ್ಲಿ ಎಷ್ಟು ಜನ ಇದ್ದೀರಾ ಅಂತ ನೋಡ್ಕೊಂಬಿಟ್ಟು ಅದ್ರ ಪ್ರಕಾರ ನೀವು ಮಾಡ್ಕೊಳ್ಳಿ. ನನ್ನ ಚಾನಲ್ ಇಷ್ಟ ಆಗ್ತಾಯಿದೆ ಅನ್ನೋದಾದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಆಮೇಲೆ ನೋಡಿ, ನಾನು ಇವತ್ತು ಹಿದ್ಕವ್ರೆ ಬೇಳೆ ಮಾಡಿದ್ದೆ. ಹಿದ್ಕವ್ರೆ ಬೇಳೆ ಜೊತೆಗೆ ಮುದ್ದೆ ಎಲ್ಲ ಬಡಿಸಿದ್ದೀನಿ. ಚೆನ್ನಾಗಿ ಊಟ ಮಾಡಿ ಖುಷಿಯಾಗಿ ಎಲ್ಲರೂ ಮನೆ ಮಂದಿ ಎಲ್ಲ ಸಂತೋಷಪಟ್ಟರು.